ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಎಪಿಎಂಸಿ 2007ರಲ್ಲಿ ಅಡಕಲ್ ಸಮಾರಂಭ ಆಗಿದೆ. ಆನಂತರ 2014ರಲ್ಲಿ ಎಪಿಎಂಸಿ ಪ್ರಾರಂಭ ಮಾಡಿದರು. ಅಲ್ಲಿಂದ ಇಲ್ಲಿಯವರೆಗೂ ಎಪಿಎಂಸಿ ಹೇಗಿದೆ ಅನ್ನೋದು ಅದರ ಬಗ್ಗೆ ಯಾವ ಅಧಿಕಾರಿಗಳಿಗೆ ಹಾಗೆ ಎಷ್ಟೋ ಸಲ ತಿಳಿಸಿದರೂ ಕೂಡ ಯಾವ ಅಧಿಕಾರಿಗಳು ಬಂದಿಲ್ಲ. ಇದರ ಬಗ್ಗೆ ಹತ್ತಾರು ಸಲ ಸುದ್ದಿಗಳನ್ನ ಆಗಿದೆ. ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಇದರ ಬಗ್ಗೆ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ಇದ್ದಾರೆ. ಹಾಗೂ ಕಲಕೇರಿಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಕೇಳಿದರೆ ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಎಂಬ ವಿಷಯಗಳನ್ನ ತಿಳಿಸಿದರು. ಹಾಗೂ ಕಲಕೇರಿ ಗ್ರಾಮದ ಮುಖಂಡರಾದ ಹನುಮಂತ ವಡ್ಡರ್ ಈ ಸಂದರ್ಭದಲ್ಲಿ ಈಗಾಗಲೇ ಹಲವಾರು ಸಲ ಅಧಿಕಾರಿಗಳಿಗೆ ತಿಳಿಸಿದರೂ ಕೂಡ ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಬಂದು ಇದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಏಕೆಂದರೆ ಅಕ್ಕಪಕ್ಕ ಮನೆಗಳು ಇದೇ ಸರ್ಕಾರ ಸ್ವಚ್ಛ ಭಾರತ ಎಂದು ಘೋಷಣೆ ಮಾಡುತ್ತಾರೆ, ಆದರೆ ಇಲ್ಲಿ ಹಂದಿಗಳ ತಾಂಡ ನಡೆದಿದೆ. ಎಪಿಎಂಸಿಯಲ್ಲಿ ದನ ಕುರಿ ಕಟ್ಟಿಗೆ ಇಡುವಂತಹ ಇದು ಒಂದು ಎಪಿಎಂಸಿ ಆಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಹೋರಾಟ ಮಾಡುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಅನೇಕ ಊರಿನ ಗ್ರಾಮಸ್ಥರು ಶಿವಯ್ಯ ಗಣೇಶ್ ಮಠ್, ಬಸಲಿಂಗಯ್ಯ ಚಿಕ್ಕಮಠ್, ಪರಮಾತ್ಮ ಗಣೇಶ್ ಮಠ್, ಚೇತನ್ ಶಹಾಪುರ್, ಸಂಗನಗೌಡ ದೇಸಾಯಿ, ಶ್ರೀಶೈಲ್ ಬೈಚ್ವಾರ್, ಆನಂದ ಬೆಣ್ಣೆ, ಹಲವಾರು ಗ್ರಾಮಸ್ಥರು ಸೇರಿದಂತೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಇದೇ ನೋಡಿ ಕಲಕೇರಿ ಗ್ರಾಮದಲ್ಲಿ ಇರುವಂತಹ ಎಪಿಎಂಸಿ ಕರ್ಮಕಾಂಡ ನೋಡಿ. ಜಿಲ್ಲಾ ವರದಿ ಮೈಬೂಬ್ ಬಾಷಾ ಮನಗೋಳಿ.
ಏನು ಪ್ರಾಬ್ಲಮ್ ಆಗ್ಯದ್ರಿ ಇಲ್ಲಿ?
ಹೇಳ್ರಿ. ಏನಾಗೈತೆ ಅಂದ್ರೆ ಇಲ್ಲಿ ಮತ್ತು ನಮ್ಮ ಇಲ್ಲಿ ಮಾರ್ಕೆಟ್ ಒಳಗೆ ಏನೈತೆ, ಸುತ್ತಮುತ್ತ ಮನೆ ಅದಾವ ರೀ. ಮನೆಯಿಂದ ಏನಪ್ಪ ಅಂದ್ರೆ ಸಾಕಷ್ಟು ಚರ ನೀರು ಹೊಲಸು ಭಾಳ ಆಗ್ಬಿಟ್ಟೈತೆ ರೀ. ಹೀಗಾಗಿ ಏನಪ್ಪ ಅಂದ್ರೆ ಎಲ್ಲ ಇಲ್ಲಿ ಸೊಳ್ಳೆಗಳು, ಆಮೇಲೆ ಅನೇಕ ಕ್ರಿಮಿಕೀಟಗಳು ಬರಾಕತ್ತಾವ ರೀ. ಹೀಗಾಗಿ ಏನಪ್ಪ ಇಲ್ಲಿ ಸಾರ್ವಜನಿಕ ಭಾಳ ತೊಂದರೆ ಆಗೈತೆ ರೀ. ಸಣ್ಣ ಸಣ್ಣ ಮಕ್ಕಳು ಸತಕ್ಕ ಈಗೆಲ್ಲ ಏನಪ್ಪ ಅಂದ್ರೆ ಆರಾಮ್ ತಪ್ಪಾಕತ್ತಾರ. ಇಲ್ಲಿ ಸುತ್ತಮುತ್ತ ಮನೆಗಳು ಇರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಸತಕ್ಕ ಆರಾಮ್ ತಪ್ಪಾಕತ್ತ. ಹೀಗಾಗಿ ಏನಪ್ಪ ಅಂತಂದ್ರೆ ಇದನ್ನೆಲ್ಲವನ್ನ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಇದನ್ನ ಏನಪ್ಪ ಕ್ಲೀನ್ ಮಾಡ್ಬೇಕು ರೀ. ಕ್ಲೀನ್ ಮಾಡ್ಲಿಕ್ಕಪ್ಪ ಅಂದ್ರೆ ಮುಂದಿನ ಒಂದು ಕಾರ್ಯವನ್ನು ನಾವು ಏನು ಮಾಡೋಕೆ ಅದನ್ನ ಮಾಡ್ತೀವಿ ರೀ.
ಇಲ್ಲಿ ಮನೆಗಳು ಎಷ್ಟದಾವ್ರಿ ಸುತ್ತ?
ಮನೆ ಕನಿಷ್ಠ ಒಂದು 60-70 ಮನೆಗಳು ಅದಾರ ಇಲ್ಲಿ. ನಮ್ಮ ಹೆಸರು ಶಿವಾನಂದ ಗಣೇಶ್ ಮಠ.
ಸರ್, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನದ್ರಿ?
ಅಭಿಪ್ರಾಯ ಎಲ್ಲಕ್ಕೇನ್ರಿ, ಇದು APMC ನಿರ್ಮಾಣ ಆಗಿ ಸುಮಾರು ಒಂದು 15 ವರ್ಷ ಮೇಲಾಯಿತು. ಇದು ಅಷ್ಟೇ ಬಿದ್ದುಬಿಟ್ಟದ. ಅವಾಗ ಪಂಚಾಯತಿಯವರು ಹ್ಯಾಂಡ್ ಓವರ್ ತೊಗೊಂಡಿಲ್ಲ ಅಂತ ಹೇಳ್ತೀರಿ. ಅವಾಗ ಇರ್ತದಾಗ ಕಾಂಟ್ರಾಕ್ಟರ್ ಏನದ ಬಂದು ಕೆಲವೊಂದು ದಿವಸ ಅದು ಕೊಟ್ಟಿರಲಿಲ್ಲ. ಅವಾಗ ಊರನವ್ರು ಎಲ್ಲರೂ ಕೂಡ ಏನದ ಅದು ತೊಗೊಂಡು ಏನಾರ ಮಾಡಿ ಇಲ್ಲಿ ಉಪಯೋಗ ಆಗಲಿ ಇದೊಂದು ಇದು ಅಂತೇಳಿ ಗೌರ್ಮೆಂಟ್ ಅದು ಅನುದಾನ ಹಾಕಿ ಇಲ್ಲಿ APMC ನಿರ್ಮಾಣ ಮಾಡ್ಯದ. ಅದು ಸುಸಜ್ಜಿತವಾದ ಒಂದು ಕಟ್ಟಡ ಆಗ್ಯದ. ಅದು ಸಾರ್ವಜನಿಕ ಉಪಯೋಗ ಆಗಲಿ ಅಂತೇಳಿ ಅವಾಗೇ ನಾವು ಹೋರಾಟ ಮಾಡ್ಕೋತ ಬಂದಿದ್ದೀವಿ. ಮಾಡ್ಲಿಕ್ಕಾಗಿ ನಾವು ಪಂಚಾಯತಿಯವರು ಅವಾಗೇ ಹ್ಯಾಂಡ್ ಓವರ್ ತೊಗೊಂಡು ಸುಮಾರು ಒಂದು 15 ವರ್ಷಗಳಿಂದಲೇ ದೃಷ್ಟಿಯಾಗಿ ಕೆಡವಿದಾರೆ. ಇಲ್ಲೇನಾಗ್ಬಿಟ್ಟದೆ ಅಂತಂದ್ರೆ ಸಾರ್ವಜನಿಕರು ಪಾಳು ಬಿದ್ದ ಜಾಗ ಅಂತ ತಿಳ್ಕೊಂಡು ತಮ್ಮ ತಮ್ಮ ಕಟ್ಟಿಗೆ ಕೂಳುಗಳನ್ನು ಹಾಕಿದ್ದಾರೆ. ಈ ಚರಂಡಿ ನೀರನ್ನು ಮೇಲ್ಗಡೆ 70 ಮನೆಗಳಿರೋದ್ರಿಂದ 70 ಮನೆ ನೀರನ್ನು ಎಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ. ಅದು ಕೂಡ ಇಲ್ಲೇ ಬಂದು ಐದು ಹೋಗ್ತದೆ. ಅದಕ್ಕೊಂದು ಪೈಪ್ಲೈನ್ ಕೂಡ ಮಾಡಿಲ್ಲ ಇವ್ರು ಯಾರು ಪಂಚಾಯತಿಯವರು. ಆ ನಿಟ್ಟಿನಾಗ ಏನದ ಅದು ಇಲ್ಲೇ ಬಂದು ನೀರು ನಿಂತ ಅದಕ್ಕಾಗಿ ಅದನ್ನು ಒಂದು ಸಾಲ ಆಗುತ್ತೆ, ಹಂದಿಗಳ ತಾಣ ಆಗಿಬಿಟ್ಟದ್ದು. ಇನ್ನೊಂದು ಹೇಳ್ಬೇಕಂತಂದ್ರೆ ಈಗ ತಾನೇ ನಾವು PDO phone ಮಾಡಿ ಒಂದು ಮಾಹಿತಿ ತೆಗೆದುಕೊಂಡೆವು. ಸರ್, ಇದು ಏನಾರ ಮುಫತ್ ಜಾಗ ಅದು ಗೌರ್ಮೆಂಟ್ದು 1 ಎಕರೆ 10 ಗುಂಟೆ, ಇದು APMC ನಿರ್ಮಾಣ ಮಾಡ್ಯಾರ, ಇದು ಸಾರ್ವಜನಿಕ ಯೂಸ್ ಆಗುವಂಥದ್ದು ಏನಾರ ಮಾಡಿರಿ ಅಂತೇಳಿ PDO ಅವ್ರು ನಮ್ಮ ಗಮನಕ್ಕಿಲ್ಲ. ನಾ ಬಂದು ಅನ್ನೋದು ಅದನ್ನು ಏನಾಗಿದೆ ಏನು ಬಿಟ್ಟಿದೆ ಅಂತ ವಿಚಾರ ಮಾಡಿಕೊಂಡು ಅದಕ್ಕೆ ಏನಾರ ತಾತ್ಕಾಲಿಕವಾಗಿ ಮಾಡಲಿಕ್ಕೆ ಅವಕಾಶ ಇತ್ತು ಅಂತಂದ್ರೆ ಮಾಡಿಕೊಡ್ತೀನಿ, ಇಲ್ಲ ಬಜೆಟ್ ಭಾಳ ಇತ್ತಂದ್ರೆ ನಮ್ಮ ಕೈಲಿ ಈಗ ಆಗಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು ಇತ್ತ ಕಡೆ ಸ್ವಲ್ಪ ಗಮನ ಕೊಡ್ಬೇಕು. ಯಾಕಂತ ಕೇಳಿದ್ರೆ ಎಲ್ಲರ ಜೀವನವೂ ಅಷ್ಟೇ ಅದ. ಇಲ್ಲಿ ಇರ್ತಕ್ಕಂಥ ಮನೆಗಳಿಗೆ ತುಂಬ ಅಂದ್ರೆ ತುಂಬ ತೊಂದರೆ ಆಗ್ಲಿಕ್ಕತ್ತದ. ಬಂದು ಅತಿ ಶೀಘ್ರದಲ್ಲಿ ಇದು ಬಂದು ಸ್ವಲ್ಪ JCBಯಿಂದ ಏನಾರ ಕ್ಲಿಯರ್ ಮಾಡಿ, ಈಗ ಬರ್ತಕ್ಕಂಥ ದಿನಮಾನದಲ್ಲಿ ಈಗ ಜಾತ್ರೆ ಇದೆ 5ನೇ ತಾರೀಕು ಡಿಸೆಂಬರ್ 5ಕ್ಕೆ. ಆ ಜಾತ್ರೆಗೆ ಬರ್ತಕ್ಕಂಥ ಮಂದಿಗೆ ಆ ಕಡೆ ಈ ಕಡೆ ಇರ್ಲಿಕ್ಕೆ ಜಾಗ ಇಲ್ಲ. APMC ಇರೋದ್ರಿಂದ ಇಲ್ಲಿ ಬಂದು ಅವರಿಗೆ ಉಳ್ಕೊಳ್ಳೋಕೆ ಒಂದು ಅವಕಾಶ ಆಗ್ತದೆ. ಆ ನಿಟ್ಟಿನಾಗ ಇದನ್ನು ಸ್ವಚ್ಛ ಮಾಡಿಕೊಡ್ರಿ ಅಂತೇಳಿ ನಾವು ಊರಿನ ಪರವಾಗಿ ಕೇಳ್ಕೊಳ್ತೀವಿ.
ಸರ, ಈ 10 ವರ್ಷದಿಂದ ಇಲ್ಲಿ ಸುದ್ದಿ ಮಾಡಿದ್ದೇವೆ ನಾವು. ಪಂಚಾಯತಿ ಅವ್ರಿಗೆ ಕೇಳಿದ್ರೆ ಲ್ಯಾಂಡ್ ಆರ್ಮಿಯವ್ರಿಗೆ ಬರ್ತದೆ ಸರ, ನಮಗೆ ಬರಲ್ಲ ಅಂತ ಹೇಳಿದ್ರು ಅವರು.
ಸರ್, ಅದು ನಾವೇನು ಹೇಳ್ತೀವಿ, ಲ್ಯಾಂಡ್ ಆರ್ಮಿಗೆ ಆದ್ರೆ ಬರಲಿ, ಗ್ರಾಮ ಪಂಚಾಯತಿಗೆ ಆದ್ರೆ ಬರಲಿ, ಇಲ್ಲಿ APMC ಇರ್ತಕ್ಕಂಥದ್ದು ಕಲಿಕೇರಿಯಲ್ಲಿ ಒಂದನೇ ವಾರ್ಡ್ನಲ್ಲಿ. ಒಂದನೇ ವಾರ್ಡಿ ಜನರಿಗೆ ಆಗಿದ್ರೆ ಅದು ಯೂಸ್ ಮಾಡೋಕ್ಕಂಥದ್ದು ಅವರ ಮನೆಗಳನ್ನ ಸ್ವಂತ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡು ಸ್ವಚ್ಛ ಇಟ್ಕೋತಾರೆ, ಅದಕ್ಕೂ ಅವಕಾಶ ಕೊಡಲ್ಲ. ಅದು ನಮ್ಮ ಜಾಗದ ನೀವೇನು ಮಾಡ್ಲಿಕ್ಕೆ ಬಿಡಲ್ಲ ಅಂತ ಇದೇ ಪಂಚಾಯತಿಯವ್ರು ಹೇಳ್ತಾರೆ. ಜಾಗ ಕೊಡು ಅಂತಂದಾಗ ಈ ಮಾತಾಡೋರು, ಇದು ಸ್ವಚ್ಛ ಮಾಡ್ರಿ ಅಂತಂದಾಗ ಏನೋ ಲ್ಯಾಂಡ್ ಆರ್ಮಿಗೆ ಬರ್ತದೆ, ಅದು ಹೂವಾ ಪೂವಾ ಉತ್ತರ ಕೊಡೋದು ಅದು ಸರಿ ಅನ್ಸಂಗಿಲ್ಲ ಸರ್.
ಈಗ ಒಂದು ವೇಳೆ ಸರ್ಕಾರಿ ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೋ ಕ್ರಮ ತೊಗೊಳಿಲ್ಲಪ್ಪ ಅಂದ್ರೆ ಮುಂದಿನ ಕ್ರಮ ಏನು ತೊಗೊಳ್ಳೋರು?
ನಾವು ಮುಂದಿನ ಕ್ರಮ ಎಲ್ಲಕ್ಕೆ ಏನೋ ಸರ್, ನಾವು ಒಬ್ಬರು ಹೋರಾಟಗಾರರಿಗೆ ಏನು ಹೇಳ್ತೀವಿ ಅಂತಂದ್ರೆ, ಈಗಾಗಲೇ ಹಲವಾರು ಸಲ ನಾವು ಮೌಖಿಕವಾಗಿ ಹೇಳಿದ್ದೀವಿ, ಲೆಟ್ರ್ ಕೊಟ್ಟು ಹೇಳಿದ್ದೀವಿ ಇದನ್ನು ಕ್ಲಿಯರ್ ಮಾಡ್ರಿ ಅಂತೇಳಿ. ಅವ್ರು ಮಾಡಲಿಲ್ಲ ಅಂತಂದ್ರೆ ಇದು ಯಾರ್ಯಾರಿಗೆ ಮನೆಗಳಿಲ್ಲ ಅವರಿಗೆಲ್ಲ ಅನ್ನೋದು ನಾವು ಇಲ್ಲಿ ಹಂಚಿಕೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಈಗ ಸರ್ಕಾರ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತೇಳಿ ಘೋಷಣೆ ಮಾಡ್ತದೆ ಸರ. ಸ್ವಚ್ಛ ಭಾರತ ಎಂಬುದು ನಿಮ್ಮ ಕಲಕೇರಿ ಗ್ರಾಮದಲ್ಲಿ ಎಲ್ಲಿ ಕಾಣವಲ್ದು, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ.
ಸರ್, ಅದು ಮಾನ್ಯ ಮೋದಿಜಿಯವರು ಮಾಡಿದಂಥ ಸ್ವಚ್ಛ ಭಾರತ ಅಭಿಯಾನ ಕೇವಲ ಅಕ್ಟೋಬರ್ 2ಕ್ಕೆ ಮಾತ್ರ ಸೀಮಿತ ಆಗಿದೆ. ಅವತ್ತಿನ ದಿನ ಎಲ್ಲ ಬಾರಿಗಳು ಹಿಡ್ಕೊಂಡು ಎಲ್ಲ ಪಂಚಾಯತ್ ಸದಸ್ಯರಾಗಿರ್ಬೋದು, ಇನ್ನಿತರ ಸಿಬ್ಬಂದಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವತ್ತಿನ ದಿನ ಬಾರಿಗೆ ಹಿಡ್ಕೊಂಡು ಪ್ರದರ್ಶನ ಕೊಡ್ತಾರೆ. ಮತ್ತು ಸ್ವಚ್ಛತೆ ಮಾತ್ರ ಎಲ್ಲಿ ಮಾಡಿಲ್ಲ ಇವರು.
ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತ ದೊಡ್ಡರ್ ಅಂತೇಳಿ, ಸಾಮಾಜಿಕ ಹೋರಾಟಗಾರರು.